ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮೀನರಾಶಿಯವರಿಗೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿದೆ ಅಂತ ನೋಡೋಣ. ಆಲ್ರೆಡಿ ಒಂದಷ್ಟು ಶಫಲ್ ಮಾಡಿದ್ದೀನಿ, ಸೊ ಟೈಮ್ ಸೇವ್ ಆಗಲಿ ಅನ್ನುವಂಥ ಕಾರಣಕ್ಕೆ. ಸೊ ಇದ್ರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ, ನಾನು ಕೂಡ ನೋಡಿಲ್ಲ. ಸೊ ನೋಡೋಣ ಇದಿಷ್ಟು ಕಾರ್ಡ್ ಜೊತೆಗೆ, ಸೊ ಫಾರ್ಚೂನ್ ಟೇಲರ್ ಕಾರ್ಡ್ ಜೊತೆ ಒಂದಷ್ಟು ಶಫಲ್ ಮಾಡಿ ಅದನ್ನು ಕೂಡ ತಗೊಳ್ಳೋಣ. ಓಕೆ, ಸೊ the mother ಇದ್ದಾರೆ. ಹ್ಮ್ ಇಂಪಾರ್ಟೆಂಟ್ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ತಾಯಿಯ ಆಶೀರ್ವಾದ ಇರೋವರೆಗೂ ನಿಮ್ಗೇನು ಆಗೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಸ್ನೋಫ್ಲೇಕ್ ಒಬೆಸಿಡೈನ್ ಅಂತ ಇದೆ. ಸೊ ಈ ಥರದ ಒಂದು ಸ್ಟೋನ್ ಇಟ್ಕೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ಗೊತ್ತಿಲ್ಲದಿರುವಂಥ ವಿಚಾರಗಳು ಗೊತ್ತಾಗುತ್ತೆ. ಜೊತೆಗೆ ಒಂದು ಕ್ಲಾರಿಟಿ ಅನ್ನುವಂಥದ್ದು ಸಿಗುತ್ತೆ. ಸಿಚುವೇಶನ್ ಆಗಿರಲಿ, ಜನಗಳಾಗಿರಲಿ, ಅಥವಾ ಸಾಕಷ್ಟು ಸಮಸ್ಯೆಗಳಾಗಿರಲಿ, ಒಂದು ಕತ್ತಲೆಯಿಂದ ಬೆಳಕಿನೆಡೆಗೆ ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫು ಕಾಂಟ್ರಾಸ್ಟ್ ಆಗಿ ಚೇಂಜ್ ಓವರ್ನ ನೋಡುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ ಓಕೆ ಕಾಲಾಂಬೈ ಪಾದ ಇದೆ, ಜೊತೆಗೆ ಓಜೋಮಣಿ ಪಾದ ಇದೆ. ಸೊ ತುಂಬಾನೇ ಡಿಫ್ರೆಂಟ್ ಆಗಿ ಇದೆ ನಿಮ್ಮ ಮಾರ್ಗದರ್ಶನ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ನಾಡಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಚಂದ್ರನಾಡಿ, ಸೂರ್ಯನಾಡಿ ಮೆಡಿಟೇಷನ್ ಮಾಡಿ ದಿನಾಗ್ಲೂ ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ದಾರಿ ನೀವು ಮರ್ತ್ರಿ, ಡೈರೆಕ್ಷನ್ ಹೇಗೆ ಹೋಗೋದು ಅಂತ ಮರ್ತ್ರಿ ಅಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ನಿಮ್ಗೆ ಮಾರ್ಗದರ್ಶನನ ಕೊಡ್ಲಿಕ್ಕೆ ಆ ತಾಯಿ ಸದಾ ಸರ್ವದ ಒಂದಲ್ಲ ಒಂದು ರೂಪದಲ್ಲಿ ಸಿಗ್ತಾಳೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬಂಧನಗಳಿದೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ಆ ಬಂಧನದಿಂದ ಹೊರಗೆ ಬರೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿದು ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಶನಿ ಮಹಾತ್ಮನ ವಿಶೇಷವಾದಂಥ ಆಶೀರ್ವಾದ ನಿಮ್ಮ ಮೇಲೆ ಇರೋವರೆಗೂ ನೀವು ಯಾವುದಕ್ಕೂ ಹೆದರ್ಬೇಕಾದಂಥ ಅಗತ್ಯ ಇಲ್ಲ ಅನ್ನುವಂಥದ್ದು ಇದೆ. ಸದಾ ಸರ್ವದ ನಿಮ್ಮ ರಕ್ಷೆಗೆ ಒಂದಲ್ಲ ಒಂದು ದೇವಾನು ದೇವತೆಗಳು ಇರ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ಒಂದಷ್ಟು ಆ ಹುಡುಕಾಟ ನಡೆಸ್ತೀರಾ, ಅದರಲ್ಲೆಲ್ಲವೂ ಕೂಡ ನಿಮ್ಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಪರ್ಫ್ಯೂಮ್ ಬಿಸ್ನೆಸ್ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜನಿವಾರನ ಧರಿಸೋದನ್ನ ಬಿಟ್ಟು ತಪ್ಪು ಮಾಡಿದ್ದೀರಾ, ಜನಿವಾರನ ವಾಪಸ್ ಹಾಕಿ ಅಂತ ಹೇಳ್ತಾ ಇದೆ. ಮುಂಜಿ ಕಾರ್ಯನು ಮುಂದುವರಿಸಿ ಮಾಡಿ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಸಾಕಷ್ಟು ಒಂದು ಬ್ರಾಹ್ಮಣರಿಗೆ ಸಂಬಂಧಪಟ್ಟಂಗೆ ಎನರ್ಜೀಸ್ ಇದೆ. ಒಂದಷ್ಟು ವಿಚಾರಗಳು ಅವ್ರದ್ದು ಓಡಾಡ್ಬೋದು ಈ ವರ್ಷ ಪೂರ್ತಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಏನು ಹೊಸತನನ ತರಬೇಕು, ಏನು ಡಿಫ್ರೆಂಟ್ ಆಗಿ ಮಾಡಬೇಕು, ಏನು ಎಲ್ರಿಗೂ ಅರ್ಥ ಆಗದಿದ್ದನ್ನ ಅರ್ಥ ಮಾಡಿಸುವಂಥ ಪ್ರಯತ್ನ ಪಡಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಯಾರು ಎಲೆಕ್ಟ್ರಿಸಿಟಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಆವಿಷ್ಕಾರಗಳನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಫೀಲಿಂಗ್ಸ್ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಸ್ವಲ್ಪ ನೆಗೆಟಿವಿಟಿ ಇದೆ, ಅದರಿಂದ ಹೊರಗೆ ಬರೋದಕ್ಕೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಆಸೆ ಇದೆ, ಭರವಸೆ ಇದೆ, ಫ್ಯೂಚರಿಗೋಸ್ಕರ ಒಂದಷ್ಟು ಬಿಡುಗಡೆನ ಮಾಡಬೇಕಾಗಿದೆ. ಸೊ ಹಾಗಾಗಿ ಫ್ಯೂಚರ್ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಫ್ಯೂಚರಿಗೋಸ್ಕರ ಒಂದಷ್ಟು ಆ, ಪೂರ್ವಜರ ಆಶೀರ್ವಾದನ ಪಡ್ಕೊಂಡು, ನಿಮ್ಮ ಫ್ರೆಂಡ್ ಸರ್ಕಲಿನ ಆಶೀರ್ವಾದನ ಪಡ್ಕೊಂಡು ಒಂದಷ್ಟು ಬಿಡುಗಡೆ ಕಾರ್ಯನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ಮಂಗಳ ಕಾರ್ಯ ನಡಿಬೇಕು, ಯಾಕೆ ಪದೇ ಪದೇ ಮಂಗಳ ಕಾರ್ಯನ ನಿಲ್ಲಿಸ್ತೀರಾ, ಇದನ್ನ ಮಾಡಬೇಡಿ, ಇದಂಥ ದೊಡ್ಡ ತಪ್ಪು ಇನ್ನೊಂದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಸ್ಟಾರ್ ಸೀಡ್ ಇದೆ. ಸೊ ಒಂದು ಸ್ಟಾರ್ ಸೀಡಿಗೆ ಅವಮಾನ ಆದ್ರೆ ತುಂಬಾ ದೊಡ್ಡ ವಿಚಾರ ಅದು. ಆ ಸ್ಟಾರ್ ಸೀಡಿಗೆ ಅವಮಾನ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ನಿಮ್ಮಲ್ಲೂ ಕೂಡ ಕೆಲವರು ಸ್ಟಾರ್ ಸೀಡ್ ಇದ್ದೀರಾ. ಸ್ಟಾರ್ ಸೀಡ್ ಏನು ಅಂತ ಇನ್ನೊಂದಿನ ನೋಡೋಣ. So yes, what lights up to you, ನಿಮ್ಮ ಜೀವನದ ಬೆಳಕು ಏನು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇಲ್ಲಿ ಇದೆ. ಸಮಾಧಿ ಇದೆ, ಕುಂಡಲಿನಿ ಇದೆ. ಸೊ ಸಮಾಧಿ ಸ್ಥಿತಿ ಮೆಡಿಟೇಷನ್ನ ಮಾಡಿ ಕುಂಡಲಿನಿ ಜಾಗೃತಿನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಪಾಸಿಟಿವ್ ವೈಬ್ ಬರುತ್ತೆ, ಪಾಸಿಟಿವಿಟಿ ಬರುತ್ತೆ ನಿಮ್ಮ ಲೈಫಿಗೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ವಾವ್, ಎರಡು ಮೇಜರ್ ಅರ್ಕಾನ ಇದೆ ಇಲ್ಲಿ, the emperor and the world ಇದೆ. ತುಂಬಾ ಜವಾಬ್ದಾರಿ ನಿಮ್ಮ ಹೆಗ್ಲೇರಿದೆ, ಸಾಕಷ್ಟು ಜವಾಬ್ದಾರಿಗಳು ಇದೆ. ಸೊ ನಿಮ್ಗೆ ಆ ಶಕ್ತಿ ಕ್ಷಮತೆ ಇರೋದ್ರಿಂದಾನೇ ಯೂನಿವರ್ಸ್ ನಿಮ್ಗೆ ಈ ಜವಾಬ್ದಾರಿನ ವಹಿಸಿದೆ. ಆ ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಆ ರಾಜಯೋಗನ ಅನುಭವಿಸ್ತಾ ಆ ಜೀವನದ ಜೊತೆಗೆ ಬೇರೆಯವ್ರ ಜೀವನಕ್ಕೆ ಒಳ್ಳೇದಾಗ್ಲಿಕ್ಕೆ ಏನೇನು ಕಠಿಣವಾದಂಥ ನಿರ್ಧಾರನ ತಗೊಳ್ಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಲಿ ಪ್ಲಾನ್ ಮಾಡಿ, ಎಮೋಷನ್ಸ್ಗೆ ಜಾಸ್ತಿ ಜಾಗನ ಕೊಡ್ದಿರ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಎ ವೆರಿ ಹ್ಯಾಪಿ ಎಂಡಿಂಗ್ ನಿಮ್ಮ ಲೈಫಲ್ಲಿ ಬರೋದ್ರಲ್ಲಿ ಇದೆ. ಒಂದು ಕಾರ್ಮಿಕ್ ಸರ್ಕಲ್ ಅಥವಾ ನಿಮ್ಮ ಒಂದು ಟೈಮ್ ಪೀರಿಯಡ್ ಕಂಪ್ಲೀಟ್ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಅದು ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಇರ್ಬೋದು, ಅಥವಾ ನಿಮ್ಮ ಒಂದು ಎನರ್ಜಿ ಸರ್ಕಲ್ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ಕೆಲವು ನೆಗೆಟಿವಿಟಿಗೆ ಸಂಬಂಧಪಟ್ಟಂಗೆ ಇರ್ಬೋದು. ಎಲ್ಲವೂ ಕೂಡ ಬದಲಾಗತ್ತೆ. ಒಂದು ಸ್ಪಿರಿಚುವಲ್ ಗ್ರೋತ್ ಜೊತೆಗೆ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಬೇರೆ ಬೇರೆ ಕಡೆ ಪ್ರಯಾಣನ ಹೋಗ್ತೀರಾ ಅನ್ನುವಂಥದ್ದು ಇದೆ. ವಾವ್, Again divine guidance major card ಇದೆ. ಸೊ ಎಸ್, ಖಂಡಿತವಾಗ್ಲೂ ನಿಮಗೆ ತುಂಬಾನೇ ಡಿವೈನ್ ಗೈಡೆನ್ಸ್ ಸಿಗ್ತಾ ಇದೆ. You are highly protected. ಜೊತೆಗೆ ಸರಿಯಾದ ದಾರಿಲಿ ಹೋಗ್ತಾ ಇದ್ದೀರಾ, ಸರಿಯಾದ ಮಾರ್ಗದರ್ಶನ ನಿಮಗೆ ಸಿಗ್ತಾ ಇದೆ. ಆದರೆ ಎಲ್ಲೋ ಒಂದ್ ಕಡೆ ಒಂದಷ್ಟು ಸ್ಟಕ್ ಎನರ್ಜಿ ನಿಮ್ಮನ್ನ ಸ್ಟಕ್ ಮಾಡಿ ಇಡ್ತಾ ಇದೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದ ಕಡೆ ಸ್ವಲ್ಪ ಗಮನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ತುಂಬಾ ಇಂಪಾರ್ಟೆಂಟ್ ಇದೆ ಬ್ಯಾಲೆನ್ಸಿಂಗ್ ಆಗಿ ಇರುವಂಥದ್ದು, ಹಾಗಾಗಿ ಬ್ಯಾಲೆನ್ಸನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಕ್ಕಿಂತ ಹೆಚ್ಚು ಕೆಲಸನ ಅಥವಾ ಪ್ರಾಜೆಕ್ಟನ್ನ ಒಪ್ಕೊಂಡು ಯಾವುದನ್ನು ಮುಗ್ಸಕ್ಕಾಗ್ದಿರೋ ಒದ್ದಾಡ್ತೀರಾ, ಒಂದಾದ್ಮೇಲೆ ಒಂದು ಕೆಲಸ ಕಾರ್ಯಗಳನ್ನ ಕೈಗೆತ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಜೀವನ ಅಂದ್ರೆ ಏನು, ಜೀವನದ ಅರ್ಥ ಏನು ಅಂತ ಹುಡುಕಾಟ ನಡೆಸಿರೋರ್ಗೆ ಒಂದು ಅಷ್ಟು ಅಪ್ರೋಚ್ ಸಿಗತ್ತೆ. ನಿಮ್ಮ ಸುತ್ತಮುತ್ತ ಇರೋರೆ ಒಂದಲ್ಲ ಒಂದು ರೀತಿಲಿ ನಿಮ್ಗೆ ಟೀಚರ್ ಆಗಿ, ಫ್ರೆಂಡ್ ಆಗಿ ಬದಲಾಗ್ತಾರೆ, ಜೀವನದ ಪಾಠನ ಹೇಳ್ಕೊಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಕುಲದೇವರು ನಿಮ್ಗೆ, ನಿಮ್ಮ ಮನೆ ದೇವರು ನಿಮ್ಗೆ ಹೆಚ್ಚಿನ ಒಂದು ಗೈಡೆನ್ಸನ್ನ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಗೌರ್ಮೆಂಟ್ ಜಾಬ್ ಸಿಗುವಂತ ಸಾಧ್ಯತೆ ಇದೆ. ವಿದೇಶದ ಗೌರ್ಮೆಂಟ್ ನಿಮ್ಗೆ ಸನ್ಮಾನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ವಿದೇಶದಿಂದ ಒಂದಷ್ಟು ಆಫರ್ಗಳು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಅದರಲ್ಲಿ ಮ್ಯಾರೇಜ್ ಪ್ರಪೋಸ್ ಕೂಡ ಇರಬಹುದು, ಎಜುಕೇಶನ್ಗೆ ಸಂಬಂಧಪಟ್ಟಂಗೂ ಇರಬಹುದು, ಅಥವಾ ಒಂದು ಫ್ಯಾಮಿಲಿ ರಿಲೇಟೆಡ್ ಗೆಟ್ ಟುಗೆದರ್ ಕೂಡ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಮ್ಯಾರೇಜ್ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳಿದೆ. ಇಬ್ಬರು ಗೈಡೆನ್ಸನ್ನ ತಗೊಂಡು ಹಿರಿಯರು ಹೇಳುವಂಥ ಮಾತನ್ನ ಕೇಳೋದ್ರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಆಗತ್ತೆ. ಪ್ರಾಕ್ಟಿಕಲ್ ಆಗಿ ಇರೋದ್ರ ಜೊತೆಗೆ ಪ್ರಾಮಾಣಿಕರನ್ನ ನಿಮ್ಮ ಜೊತೆ ಇಟ್ಕೊಳ್ಳಿ, ಪ್ರಾಮಾಣಿಕರ ಜೊತೆ ನೀವು ಇರಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಒಂದಷ್ಟು ಸಮಸ್ಯೆಗಳು ಇದೆ, ಒಂದಷ್ಟು ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ನೀವು ತುಂಬಾ ಕಾಯ್ತಾ ಇದ್ದಂಥ ವ್ಯಕ್ತಿ ನಿಮ್ಮ ಮುಂದೆ ಸಡನ್ ಆಗಿ ಬಂದು ಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಯಾಮಾರಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಡನ್ ಆಗಿ ನಿಮ್ಮ ಮುಂದೆ ಯಾರೇ ಬಂದರೂ ಕೂಡ ಅದನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಆ ಗಮನ ಕೊಟ್ರೆ ಬೆಟರ್ ಅಂತ ಅನ್ಸುತ್ತೆ. ಹೋಗೋದೋ ಬೇಡವಾ, ಬರೋದೋ ಬೇಡವಾ ಅಂತ ಯೋಚನೆಲಿರೋರು ಹಿಂಗೆ ನಿಮ್ಮ ಮುಂದೆ ಬಂದು ನಿಂತು ಬಿಡಬಹುದು. ಹೇಗೆ ನೀವು ಅದನ್ನ ತಗೊಳ್ತೀರಾ, ಹೇಗೆ ನೀವು ಆ ಎನರ್ಜಿನ ಅಥವಾ ಪರಿಸ್ಥಿತಿನ ನಿಭಾಯಿಸ್ತೀರಾ, ಸ್ವಲ್ಪ ಕೇರ್ಫುಲ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಕೆಲಸ ಕಾರ್ಯಗಳು, ಆಸೆಗಳು, ನಿಮ್ಮ ಒಂದು ಬಿಸ್ನೆಸ್ ಗ್ರೋತ್ ಬಗ್ಗೆ ಅಥವಾ ನಿಮ್ಮ ಒಂದು ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ವೆಯ್ಟ್ ಮಾಡಿ. ಕೆಲವ್ರಿಗೆ ಎಸ್ ಇದೆ, ಕೆಲವ್ರಿಗೆ ಬೇಡ, ಇದು ನಿನ್ಗೆ ಬೇಡದಿರೋ ಅಂಥ ಸಂಬಂಧ ಅನ್ನುವಂಥದ್ದು ಇದೆ. ಲಕ್ಷ್ಮೀ ನಾರಸಿಂಹರು ಮತ್ತೆ ಭದ್ರಕಾಳಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಅವರು ನಿಮ್ಗೆ ಸರಿಯಾದ ಮಾರ್ಗದರ್ಶನನ, ಪ್ರೊಟೆಕ್ಷನ್ ಅನ್ನ ಕೊಡ್ತಾರೆ ಅನ್ನೋದ್ರ ಜೊತೆಗೆ ನಿಮ್ಮೆಲ್ಲ ಪ್ರಾರ್ಥನೆಗಳು ಭಗವಂತನಿಗೆ ಹೋಗಿ ಮುಟ್ಟಿದೆ.
ಹಾಗಾಗಿ ಆ ಭಗವಂತ ನಿಮ್ಮ ಜೀವನನ ಹೇಗೆ ಇಡಬೇಕು, ಹೇಗೆ ಮುಂದುವರಿಸ್ಬೇಕು, ಅಥವಾ ಆ ಜೀವನನ ಹೇಗೆ ಕರ್ಕೊಂಡು ಹೋಗಬೇಕು, the right ವೇಲಿ ನಿಮ್ಮ ಲೈಫನ್ನ ಹೇಗೆ ಕೊಡಬೇಕು, ಯಾರ ಕೈಲಿ ನಿಮ್ಮ ಲೈಫು ಸೇಫ್ ಆಗಿ ಇರುತ್ತೆ ಅನ್ನೋದನ್ನ ನಿರ್ಧಾರ ಮಾಡ್ತಾ ಇದ್ದಾನೆ. ಆ ಲೈಫ್ ಬಗ್ಗೆ ನಿಮಗೆ ಒಂದಷ್ಟು ಕ್ಲಾರಿಟಿಗಳು ಮುಂದಿನ ದಿನಗಳಲ್ಲಿ ಸಿಗುತ್ತೆ. It's up to you, ನಿಮಗೆ ಬಿಟ್ಟಂತ ವಿಚಾರ ನಿಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿರಬೇಕು ಅಂತ. ಯಾಕೆ ಅಂದ್ರೆ ಎಲ್ಲ ಕಡೆಯಿಂದ ಸಪೋರ್ಟ್ ಇದೆ, ಎಲ್ಲ ನೀವು ಅನ್ಕೊಂಡಂಗೆ ಆಗತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ನೀವು ಹೇಗೆ ಆ ಗೈಡೆನ್ಸ್ ಅನ್ನ ತಗೊಂಡು ಮುಂದುವರ್ಸ್ಕೊಂಡು ಹೋಗ್ತೀರಾ ಅದು ನಿಮ್ಗೆ ಬಿಟ್ಟಂತ ವಿಚಾರ. ಮೆಡಿಟೇಷನ್ ಬ್ರಿಂಗ್ ಆನ್ಸರ್ ಅಂತ ಇದೆ. ಖಂಡಿತವಾಗ್ಲೂ ಮೆಡಿಟೇಷನ್ ಮಾಡಿ ಧ್ಯಾನದಿಂದ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತೆ. ಅದ್ರ ಜೊತೆಗೆ ಸಾಕಷ್ಟು ಸಕ್ಸಸ್ ಕೂಡ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ ಅನ್ನುವಂಥದ್ದು ಇದೆ. ಸಾಂಪ್ರದಾಯಿಕ ಸಮಸ್ಯೆಗಳಿಂದ ನಿಮ್ಮ ಲವ್ ಲೈಫ್ ಸ್ವಲ್ಪ ಎಫೆಕ್ಟ್ ಆಗ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಇನ್ನು ನಿಮ್ಮ ರಿಯಲ್ ಸೋಲ್ಮೇಟ್ನ ನೀವು ಮೀಟ್ ಮಾಡಿಲ್ಲ, ರಿಯಲ್ ಸೋಲ್ಮೇಟ್ನ ಮೀಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ರಿಮೆಂಬರ್ your identity ಅನ್ನುವಂಥದ್ದು ಇದೆ. ನೀವು ಯಾರು ಅನ್ನೋದನ್ನ ಮರ್ತು ಹೋಗ್ತಾ ಇದ್ದೀರಾ ಅಥವಾ ಮರ್ತೋಗಿದ್ದೀರಾ ಅಥವಾ ಮರೆಸ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ನಿಮ್ಮನ್ನ ನೀವು ಹುಡುಕೊಳ್ಳಿ, ನೀವು ಯಾರು ಅನ್ನೋದನ್ನ ಮರಿಬೇಡಿ ಅನ್ನುವಂಥದ್ದು ಇದೆ. ನನಗೆ ಕೇಳಿಸ್ತಾ ಇದೆ ಇಲ್ಲಿ ನೀವು ನಿಮ್ಮ ನಿಮ್ಮ ಹೆಸರನ್ನ ಹೇಳ್ಕೊಳ್ತಾ ಇದ್ದೀರಾ. ಸೊ ಅದೆಲ್ಲ ನೀವು, ಅದ್ರ ಆಚೆಗೆ ನೀವು ಯಾರು, ನಿಮ್ಮ ಕ್ಷಮತೆ ಏನು, ನಿಮ್ಮ ತಂದೆ ತಾಯಿ ಇಟ್ಟಿರುವಂತ ಹೆಸರಷ್ಟೇ ನಿಮಗ್ ಗೊತ್ತು. ಆ ಹೆಸರನ್ನ ಉಳಿಸ್ಕೊಳ್ಳೋದಕ್ಕೆ ನೀವು ಮಾಡಿರುವಂಥ ಅಚೀವ್ಮೆಂಟ್ ಆಗಿರ್ಲಿ ಅಥವಾ ನಿಮ್ಮ ಸಾಧನೆ ಆಗಿರ್ಲಿ ಅಥವಾ ನಿಮ್ಮ ಶತ್ರುಗಳ ಬಗ್ಗೆ ನೀವು ಇಟ್ಟಿರುವಂಥ ಆ ಒಂದು ಎಚ್ಚರಿಕೆ ಆಗಿರ್ಲಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕಲೆ ಹಾಕಿರ್ತೀರಾ. ಅದು ಬಿಸ್ನೆಸ್ ಆಗಿರ್ಲಿ, ಕೆರಿಯರ್ ಆಗಿರ್ಲಿ ಅಥವಾ ಬೇರೆ ಯಾವುದೇ ವಿಚಾರ ಆಗಿರ್ಲಿ, ಅದೊಂದು ಕ್ಲಾರಿಟಿನ ನೀವು ತಿಳ್ಕೊಳ್ಳಿ. Behind the mask who ya who you are ಅನ್ನುವಂಥದ್ದು, ಮುಖವಾಡದ ಹಿಂದಿನ ಸತ್ಯ ಏನು, ನಿಮ್ಗೆ ಗೊತ್ತಿಲ್ದಿರುವಂಥ ಸತ್ಯ ನಿಮ್ಮ ಬಗ್ಗೆ ಏನಿದೆ ಇದನ್ನ ತಿಳ್ಕೊಳ್ಳಿ. ಜೊತೆಗೆ ನೀವ್ ಯಾರು ಅನ್ನೋದನ್ನ ಮರಿದಿರ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. Every day dawn is a new learning, a time to start new story ಅನ್ನುವಂಥದ್ದು ಇದೆ. ನೀವ್ ಯಾರು ಅಂತ ನಿಮ್ಗೆ ಗೊತ್ತಿದ್ರೆ ನಿಮ್ಮದೇ ಆದಂಥ ಹೊಸ ಸ್ಟೋರಿನ ಕ್ರಿಯೇಟ್ ಮಾಡ್ಕೊಳ್ಳಿ, ಹೊಸ ಕಥೆನ ಶುರು ಮಾಡ್ಕೊಳ್ಳಿ, ಆ ಕಥೆಯಲ್ಲಿ ಯಶಸ್ಸು ಸಿಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ತ್ರಿಬಲ್ ಸಿಕ್ಸ್ ರಿಫ್ಲೆಕ್ಟ್ ಕೂಡ ಇಲ್ಲಿ ಹೇಳ್ತಾ ಇದೆ. ನೀವು ಅನ್ಕೊಂಡಿರುವಂತ ಕೆಲಸ ಮೇ ಇಪ್ಪತ್ತೊಂದರಿಂದ ಮೇ ಮೂವತ್ತೊಂದರೊಳಗೆ ಆಗುವಂತ ಸಾಧ್ಯತೆ ಇದೆ. ಕೆಲವರಿಗೆ ಆದಷ್ಟು ಬೇಗ ಎಂಟು ವಾರಗಳು ಅಥವಾ ಎಂಟು ದಿನಗಳ ಒಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ ಕೆಲವರಿಗೆ ಒಂದು ತಿಂಗಳ ಒಳಗೆ ಆಗುವಂತ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಿಂದ ಡಿಸೆಂಬರ್ ಇಪ್ಪತ್ತ ಒಳಗೆ ಆಗುವಂತ ಸಾಧ್ಯತೆ ಇದೆ. ಸೊ ಇನ್ನು ಕೆಲವರಿಗೆ ಎರಡು ದಿನಗಳ ಒಳಗೆ ಆಗುವಂತ ಸಾಧ್ಯತೆ ಇದೆ. ಇದೆಲ್ಲವೂ ನೀವು ಯಾವಾಗ ಈ ರೀಡಿಂಗ್ ಅನ್ನ ನೋಡಿರ್ತೀರಾ ಅವಾಗಿಂದ ಲೆಕ್ಕ ಇಟ್ಕೊಳ್ಳಿ. ಸೆಪ್ಟೆಂಬರ್ ಇಪ್ಪತ್ತ್ ಮೂರರಿಂದ ಅಕ್ಟೋಬರ್ ಎರಡರ ಒಳಗೆ ಆಗತ್ತೆ. ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಯಾರ್ದೋ ಪ್ರಶ್ನೆ ಇದೆ. ಸೊ ಆಗಿಲ್ಲ ಅಂದ್ರೆ ರೀಡಿಂಗ್ ನೋಡಬೇಡಿ, ಬೇರೆ ಚಾನಲ್ನ ನೋಡಿ, ನಿಜವಾದ ಮಾಹಿತಿನ ಅವರು ಕೊಟ್ರೆ ಅಲ್ಲಿ ತಗೊಳ್ಳಿ. ಸೊ ಎಸ್, ಇದ್ರ ಜೊತೆಗೆ ಒಂದಷ್ಟು fortune tell tea life cards ಓಹೋ ನೋಡೋಣ ಅದರಲ್ಲಿ ಏನ್ ಬರುತ್ತೆ ಅಂತ. ಒಂದಷ್ಟು ಕಾರ್ಡು ತೆಗಿಯಕ್ಕಿಂತ ಮುಂಚೆನೆ ಪಾಪಪ್ ಆಗಿದೆ, ಅದನ್ನ ತಗೊಂಡ್ಬರ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಓಕೆ, ಇದಿಷ್ಟು ಜಂಪ್ ಔಟ್ ಆದಂಥ ಕಾರ್ಡ್ಗಳು ಏನಿದೆ ನೋಡೋಣ. ರೈನ್ಬೋ ಇದೆ. So most difficult time situation over ಆಗ್ತಾ ಇದೆ. ಸೊ ಸಮಸ್ಯೆಯಿಂದ ಹೊರಗೆ ಬಂದಿದ್ದೀರಾ ಅನ್ನುವಂಥದ್ದು ಇದೆ. ನಿಮ್ಮ ಕೋಪನ ಕಂಟ್ರೋಲಲ್ಲಿ ಇಡೀ. ನವೆಂಬರ್ ಮಂತು ತುಂಬಾ ಇಂಪಾರ್ಟೆಂಟ್ ಇರಬಹುದು. ತುಂಬಾ ದೂರದಲ್ಲಿರುವಂಥ ಫ್ರೆಂಡ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಾನು ಅನ್ನುವಂಥ ಅಹಂಕಾರದಿಂದ ದೂರ ಇರಿ ಅನ್ನುವಂಥದ್ದು ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಪಾಪು ಬರುವಂಥ ಸಾಧ್ಯತೆ ಇದೆ. ನ್ಯಾಯಾಲಯದಲ್ಲಿ ನಿಮ್ಮ ಪರವಾಗಿ ನ್ಯಾಯ ಸಿಗುವಂತ ಸಾಧ್ಯತೆ ಇದೆ. ಫ್ಯಾಮಿಲಿ ತುಂಬಾ ಇಂಪಾರ್ಟೆಂಟ್, ಜೊತೆಗೆ ಪಾಪು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಸೈಕಿಕ್ ಮೆಮೊರಿನ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ವೆಕೇಶನ್ ಕೂಡ ಎಲ್ಲೋ ಹೋಗ್ತೀರಾ, ಸ್ಪಿರಿಚುವಲ್ ಲವ್ ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಇಂಟ್ಯೂಷನ್ ನಿಮ್ಗೆ ಸರಿಯಾದ ಮಾರ್ಗದರ್ಶನನ ಕೊಡುತ್ತೆ ಅನ್ನುವಂಥದ್ದು ಇದೆ. ಅಲ್ಪರ ಸಂಘ ಅಭಿಮಾನ ಭಂಗ ಒಂದಾದ್ರೆ ಮೂರ್ಖರ ಸಂಘ ಮೂರ್ಖತ್ವಕ್ಕೆ ನಾನ್ ದಿನ ಗೊತ್ತಿಲ್ಲ ನನಗೆ. ಸೊ ನಿಮ್ಮ ಒಂದು ಆ, ಜಾಸ್ತಿ S E X sorry S E X life ಬಗ್ಗೆ ಗಮನನ ಕೊಡಬೇಡಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ರಿಲೇಶನ್ಶಿಪ್ ಬಗ್ಗೆ, ಯಂಗರ್ ವುಮೆನ್ ಬಗ್ಗೆ ಏನೋ ಒಂಚೂರು ವಿಚಾರಗಳು ಇದೆ, ಗಾಸಿಪ್ ಹರಿದಾಡಬಹುದು. ಸೊ ಹ್ಯಾಪಿನೆಸ್ ಇದೆ. ಜೂನ್ ಮಂತ್ ತುಂಬಾ ಇಂಪಾರ್ಟೆಂಟ್ ಇರಬಹುದು, ಜೊತೆಗೆ ಜುಲೈ ಮಂತ್ ಕೂಡ ಇದೆ. ನಿಮ್ಮ ಒಂದು ಸ್ಟ್ಯಾಂಡರ್ಡ್ ಏನಿದೆ ಅದನ್ನ ಮೇಲೆ ತಗೊಂಡು ಹೋಗೋದ್ರ ಕಡೆ ಗಮನನ ಕೊಡ್ಬೇಕೇ ಹೊರತು ಅದರಿಂದ ಕೆಳಗೆ ಇಳಿಯೋದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ಲೋಸ್ ಫ್ರೆಂಡ್ ಅನ್ನ ಮೀಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಆಗಸ್ಟ್ ಮಂತ್ ಕೂಡ ಇಂಪಾರ್ಟೆಂಟ್ ಇದೆ. ಒಂದೇ ಒಂದು ಆಸೆ ಈಡೇರಬಾರ್ದು, ಅದು ನಿಮ್ದು ಯಾವುದೋ ಒಂದು ಆಸೆ, ಯಾವುದು ಅಂತ ಗೊತ್ತಿಲ್ಲ, ಆ ಆಸೆ ಈಡೇರೋದಿಲ್ಲ ಅನ್ನುವಂಥದ್ದು ಇದೆ. ಒಂದಷ್ಟು ಲೆಟರ್ಸ್ ನೋಡುವ.
ಓಕೆ, ಒಂಚೂರು ಗ್ರಹಗತಿಗಳನ್ನ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಮಿಥುನ, ಮೇಷ, ವೃಷಭ, ಕರ್ಕಾಟಕ, ವೃಶ್ಚಿಕ ರಾಶಿ ಇಂಪಾರ್ಟೆಂಟ್ ಇದೆ. ಒಂಬತ್ತು ಒಂಬತ್ತು ಹತ್ತು ಹನ್ನೊಂದು ಎರಡು ಐದು ಆರು ನಂಬರ್ ಇಂಪಾರ್ಟೆಂಟ್ ಇರಬಹುದು. Yes, family important, different family ಇಲ್ಲಿ ಒಂದಾಗುವಂಥ ಸಾಧ್ಯತೆ ಇದೆ. ಆ ತಾಯಿಯ ಆಶೀರ್ವಾದನ ಪಡ್ಕೊಂಡಿದ್ದೀರಾ ಬನಶಂಕರಿ ದೇವಿಯ, ಮತ್ತೆ ಮೇಲ್ಮರುತೂರು ಆದಿಪರಾಶಕ್ತಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಫೈನಾನ್ಷಿಯಲ್ ಗ್ರೋತ್ ಇದೆ. ಇವಿಲ್ I protection ಅನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಇಲ್ಲಿ ಇದೆ. ಸೊ ಆ ರಕ್ಷಾ ದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಪಾಪು ಆಗುವಂಥ ಸಾಧ್ಯತೆ ಇದೆ. ಚಿಕ್ಕ ವಯಸ್ಸಿನ ಮಕ್ಕಳಿಗೆಲ್ಲ ಮಗು ಆಗುವಂಥ ಸುದ್ದಿ ಜಾಸ್ತಿ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಗಣೇಶನ ಆಶೀರ್ವಾದ ಇದೆ. ರಿಲೇಶನ್ಶಿಪ್ ಅಲ್ಲಿ ಗ್ರೋತ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೋ ಅವಳಿ ಜವಳಿ ಮಕ್ಕಳ ಜೊತೆಗೆ ನಾಲ್ಕು ಮಕ್ಕಳು ಒಟ್ಟಿಗೆ ಆಗುವಂಥ ಸಾಧ್ಯತೆ ಇದೆ. ಯಾರೋ ಗೊತ್ತಿಲ್ಲ, ಎರಡು ಗಂಡ್ಮಗು ಒಂದು ಹೆಣ್ಮಗು ಆಗುವಂಥ ಸಾಧ್ಯತೆ ಇದೆ. ಒಂದು ಪ್ರೀ ಮೆಚೂರ್ ಮಗು ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಹೆಣ್ಮಗು ಕೂಡ ಆಗತ್ತೆ. ಕೆಲವ್ರಿಗೆ ಸ್ಟಾರ್ ಸೀಡ್ ವಿಚಾರವಾಗಿ ಸಾಕಷ್ಟು ಮಾಹಿತಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಮ್ಮ Ganesha super star. Okay, so yes, heart chakra heal ಆಗೋದ್ರ ಜೊತೆಗೆ ನಿಮ್ಮ ಹೃದಯಕ್ಕೆ ತುಂಬ ಖುಷಿ ಕೊಡುವಂಥ ವಿಚಾರ ಏನೋ ನಡೆಯುತ್ತೆ. ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ಇದೆ. ಯಾರು ಅಷ್ಟಮಂಗಳ ಪ್ರಶ್ನೆನ ಕಲಿತೀರಾ ಅನ್ನುವಂಥದ್ದು ಇದೆ. ಸೊ ಗೌರ್ಮೆಂಟಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ದುಡ್ಡಿಗೆ ಸಂಬಂಧಪಟ್ಟಂಗೆ ರೂಲ್ಸ್ಗಳು ಚೇಂಜ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎರಡು ಫ್ಯಾಮಿಲಿಗಳು ರಿಯೂನಿಯನ್ ಆದಾಗ ಆಗುವಂಥ ಬದಲಾವಣೆ ತುಂಬ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಸೊ ವೆಲ್ತಿ ಫ್ಯಾಮಿಲಿಗಳೆರಡು ಒಂದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. Z B L Q R R again R again R again R. Okay, four R ಇದೆ ಇಲ್ಲಿ. ಸೊ ಡಿ ಎಮ್, ನಿಮ್ಮ ಡಿ ಎಮ್ ಕಡೆಯಿಂದ ನಿಮಗೇನೋ ಟೆನ್ಷನ್ ಬರುವಂಥ ಸಾಧ್ಯತೆ ಇದೆ. ಸೊ ಮ್ಯಾನುಫ್ಯಾಕ್ಚರ್ ಡೇಟ್ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಡೇಟ್ ಜಾಸ್ತಿ ಆಗೋಗಿರೋದನ್ನ ತಿಂದು ಸ್ವಲ್ಪ ಸಮಸ್ಯೆ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಮೇಲ್ ವರ್ಷನ್ ಅಥವಾ ಮೇಲ್ ಫ್ರೆಂಡ್ ಅಥವಾ ಎಫ್ ಎಮ್ ಎ ಜಾಸ್ತಿ ಬರ್ತಾ ಇದೆ. ಎಲ್ಲರಿಗೂ ಎಫ್ ಎಮ್ ಕೇಳಿಸ್ತಾ ಇದೆ, ನನಗೆ ಗೊತ್ತಿಲ್ಲ. ಸೊ ಟಿ ಯು ಟೂ ಇದೆ. ಝೀಬ್ರಾ, ಓಕೆ, ಲಂಡನ್, ಬ್ಯಾಂಗ್ಳೂರ್ ಈ ಥರ ಕೇಳಿಸ್ತಾ ಇದೆ ಏರಿಯಾಗಳ ಹೆಸರು. ರುದ್ರಮ್ಮ, ರುದ್ರ ಅವತಾರ ಈ ಥರ ಎಲ್ಲ ಕೇಳಿಸ್ತಾ ಇದೆ.
Z B L Q R R R R D M F M T U letters ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ ಕಡೆಯಿಂದ ನಿಮಗೂ ನಿಮ್ಮ ಕುಟುಂಬದ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಹೊಸ ವರ್ಷ ಯುಗಾದಿ ಇದೆ, ಬಟ್ ಕ್ಯಾಲೆಂಡರ್ ಪ್ರಕಾರ ವ್ಯವಹಾರಿಕವಾಗಿ ಇದು ಹೊಸ ವರ್ಷ ಆಗಿರೋದ್ರಿಂದ ವಾಗ್ದೇವಿ ನಿಮ್ಮೆಲ್ಲ ಆಸೆಗಳನ್ನು ಈಡೇರಿಸಲಿ. ಆ ಆಸೆಗಳೆಲ್ಲದರಿಂದ ನಿಮಗೆ ಒಳ್ಳೇದಾಗಲಿ, ನಿಮ್ಮ ಜೊತೆಗೆ ಇಡೀ ಸಮಸ್ತ ಲೋಕಕ್ಕೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಸೊ ಟೇಕ್ ಕೇರ್, ಬಾಯ್, ನಮಸ್ತೆ. ವಸುದೈವಕ ಕುಟುಂಬಂಗೆ ಒಳ್ಳೇದಾಗಲಿ.